ಯಾರದ್ದೋ ಸಂಭ್ರಮ, ಇನ್ಯಾರದ್ದೋ ಸಂಕಟ, ಯಾರದ್ದೋ ಕೋಪ, ಇನ್ಯಾರಿಗೋ ನರಕ. ಪೆಟ್ರೋಲ್ ಬಾಂಬ್, ತಲ್ವಾರ್, ಮಚ್ಚುಗಳು ಝಳಪಿಸಿವೆ. ಹಿಂದೂ ಮುಸ್ಲಿಂ ಸಂಘರ್ಷ ತಡೆಯಲು ಬಂದ ಪೊಲೀಸರನ್ನು ಅಟ್ಟಾಡಿಸಿ ಹಲ್ಲೆ ಮಾಡಿದ್ದಾರೆ. ತಣ್ಣಗಿದ್ದ ಸಕ್ಕರೆ ನಾಡಲ್ಲಿ ಅಧರ್ಮದ ಬೆಂಕಿ ಬದುಕನ್ನೇ ಮೂರಾ ಬಟ್ಟೆ ಮಾಡಿದೆ. ಹೇಗಿದ್ದ ನಾಗಮಂಗಲ ಹೇಗಾಯ್ತು ಗೊತ್ತಾ? ತೋರಿಸ್ತೀವಿ ನೋಡಿ.
ಗಣೇಶ ವಿಸರ್ಜನೆ ವೇಳೆ ಕಿಡಿಗೇಡಿಗಳ ಕಲ್ಲು ತೂರಾಟ. ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಚ್ಚಿ ಅಟ್ಟಹಾಸ. ನೋಡ ನೋಡ್ತಿದ್ದಂತೆ ಪೆಟ್ರೋಲ್ ಬಾಂಬ್ ಎಸೆತ. ಅಂಗಡಿಗಳು ಧ್ವಂಸ, ಲಾಂಗು ಮಚ್ಚುಗಳ ಹಾರಾಟ. ಅಟ್ಟಹಾಸ, ಅಕ್ಷರಶಃ ಅಟ್ಟಹಾಸ. ಮದವೇರಿದ ಉದ್ರಿಕ್ತರ ಅಮಾನುಷ ಕೃತ್ಯ ಯಾವ ಮಟ್ಟಕ್ಕೆ ಮುಟ್ಟಿತ್ತು ಅನ್ನೋದನ್ನ ಈ ರಣರಣ ದೃಶ್ಯಗಳೇ ಎಳೆ ಎಳೆಯಾಗಿ ಕಥೆ ಹೇಳ್ತಿವೆ. ಅನ್ಯಕೋಮಿನವರ ಕಿಚ್ಚಿಗೆ ಧಗಧಗಿಸಿದ ಮಂಡ್ಯದ ನಾಗಮಂಗಲ ಉದ್ವಿಗ್ನಗೊಂಡಿದೆ. ಶಾಂತಿಯುತವಾಗಿದ್ದ ಪಟ್ಟಣ ರಾತ್ರೋರಾತ್ರಿ ಹೊತ್ತಿ ಉರಿದು ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಅದು ನಿನ್ನೆ ರಾತ್ರಿ ಸರಿಸುಮಾರು 7:30 ಸಮಯ. ಹಿಂದೂ ಯುವಕರು ಅದ್ಧೂರಿಯಾಗಿ ಡ್ಯಾನ್ಸ್ ಮಾಡ್ತಾ ಗಣೇಶನ ಮೆರವಣಿಗೆ ಮಾಡ್ತಿದ್ರು. ಜೈ ಶ್ರೀರಾಮ್ ಘೋಷಣೆ ಕೂಗಿ ಸಂಭ್ರಮಿಸ್ತಿದ್ರು. ನಾಗಮಂಗಲದ ಮೈಸೂರು ರಸ್ತೆಯಲ್ಲಿರೋ ದರ್ಗಾ ಬಳಿ ಮೆರವಣಿಗೆ ಬರ್ತಿದ್ದಂತೆ ಕೆಲ ಮುಸ್ಲಿಂ ಕಿಡಿಗೇಡಿಗಳು ಕಿರಿಕ್ ಮಾಡಿದ್ದಾರೆ. ದರ್ಗಾ ಬಳಿ ತಮಟೆ ಡೊಳ್ಳು ಬಾರಿಸದಂತೆ ಖ್ಯಾತೆ ತೆಗೆದಿದ್ದಾರೆ. ಇದೇ ವೇಳೆ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು ಅಂತ ಅಲ್ಲಾಹು ಅಕ್ಬರ್ ಕೂಗಿ ಖ್ಯಾತೆ ತೆಗೆದಿದ್ದಾರೆ. ಇದೇ ವಿಚಾರಕ್ಕೆ ಎರಡು ಗುಂಪಿನ ಯುವಕರ ಮಧ್ಯೆ ವಾಕ್ಸಮರ ನಡೆದಿದೆ. ಪರಿಸ್ಥಿತಿ ಕೈಮೀರ್ತಿದ್ದಂತೆ ಜಿದ್ದಿಗೆ ಬಿದ್ದು ಹೊಡೆದಾಡಿಕೊಂಡಿದ್ದಾರೆ. ನೋಡ ನೋಡುತ್ತಿದ್ದಂತೆ ತಳ್ಳಾಟ, ನೂಕಾಟ, ಕಲ್ಲು ತೂರಾಟವೇ ನಡೆದು ಹೋಗಿದೆ. ಅಲ್ಲಿಂದಲೇ ನೋಡಿ ಸಂಭ್ರಮ ಸಡಗರದಲ್ಲಿದ್ದ ಜಾಗ ಅಕ್ಷರಶಃ ಸ್ಮಶಾನವಾಗಿ ಧಗಧಗಿಸಿದ್ದು. ತಕ್ಷಣ ಎಚ್ಚೆತ್ತ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು. ಇದರಿಂದ ಮತ್ತಷ್ಟು ರೊಚ್ಚಿಗೆದ್ದ ಕಿಡಿಗೇಡಿಗಳು ಪೊಲೀಸರ ಮೇಲೆ ಹಲ್ಲೆ ಮಾಡಿ ಉದ್ದಟತನ ಮೆರೆದಿದ್ದಾರೆ. ಬೈಕ್ಗೆ ಬೆಂಕಿ ಇಟ್ಟರು, ಅಂಗಡಿ ಧ್ವಂಸ ಮಾಡಿದ್ರು. ನಡುರಸ್ತೆಯಲ್ಲೇ ಮಚ್ಚು ಹಿಡಿದು ಮೆರೆದಾಡಿದ್ರು.
ಇಷ್ಟಕ್ಕೆ ಸುಮ್ಮನಾಗದ ಕಿಡಿಗೇಡಿಗಳು ಮುಖಕ್ಕೆ ಬಟ್ಟೆ ಕಟ್ಕೊಂಡು ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಇಟ್ಟು ಅಂಗಡಿಗಳಿಗೆ ನುಗ್ಗಿ ವಸ್ತುಗಳೆಲ್ಲವನ್ನೂ ಧ್ವಂಸ ಮಾಡಿ ಹೊತ್ತಿ ಉರಿಯುವಂತೆ ಮಾಡಿದ್ದಾರೆ. ರಣರಾಕ್ಷಸರಂತೆ ಶೋರೂಮ್ ಒಳಗೆ ಹೊಕ್ಕು ಗ್ಲಾಸ್ ಪೀಸ್ ಪೀಸ್ ಮಾಡಿ ಹೊಸ ಹೊಸ ಬೈಕ್ಗಳನ್ನೇ ಒಡೆದುಹಾಕಿದ್ದಾರೆ. ಬೈಕ್ ಹಾಗೂ ಕೈಗೆ ಸಿಕ್ಕ ವಸ್ತುಗಳೆಲ್ಲವನ್ನ ಹೊತ್ತೊಯ್ದಿದ್ದಾರೆ. ಇದೇ ವೇಳೆ ನಡುರಸ್ತೆಯಲ್ಲೇ ಕತ್ತಿ ಝಳಪಿಸಿ ಪ್ರತಾಪ ತೋರಿದ್ದಾರೆ ಪುಂಡರು. ಪೆಟ್ರೋಲ್ ಬಾಂಬ್ ಕೂಡ ಎಸೆದು ಪುಂಡಾಟ ಮೆರೆದಿದ್ದಾರೆ ಎನ್ನಲಾಗಿದೆ. ಗಣೇಶ ವಿಸರ್ಜನೆ ದಿನವೇ ಈ ಕೃತ್ಯ ಮಾಡಲೇಬೇಕು ಅನ್ನೋ ರೀತಿ ಪೂರ್ವ ನಿಯೋಜಿತ ಸಂಚು ಮಾಡಲಾಗಿತ್ತಾ ಅನ್ನೋ ಪ್ರಶ್ನೆ ಸಹ ಎದ್ದಿದೆ. ಯಾಕಂದ್ರೆ ಬೆಂಕಿ ಹಚ್ಚಲೆಂದೇ ಪೈಪ್ ಹಾಕಿ ಸ್ಕೆಚ್ ಹಾಕಿ ಕೂತಿದ್ರು ಕೆಲವರು. ಅಲ್ಲದೆ ರಸ್ತೆಯಲ್ಲೇ ಕಲ್ಲು ಇಟ್ಕೊಂಡ ದೃಶ್ಯಗಳೆಲ್ಲವೂ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಾಗಮಂಗಲ ನಿಗಿನಿಗಿ ಅಂತ ಹೊತ್ತಿ ಉರಿದಿದೆ. ದುಷ್ಕರ್ಮಿಗಳು ಅಂಗಡಿ, ಬೈಕ್, ಶೋರೂಮ್ ಸುಟ್ಟು ಹಾಕಿ ಅಟ್ಟಹಾಸ ಮೆರೆದಿದ್ದಾರೆ. ರಾತ್ರೋರಾತ್ರಿ ನಡೆದ ಸಂಘರ್ಷದ ಸುಳಿಗೆ ಸಿಲುಕಿ ಅಮಾಯಕರ ಬದುಕು ಬೀದಿಗೆ ಬಿದ್ದಿದೆ. ಜೀವನಕ್ಕೆ ಆಧಾರವಾಗಿದ್ದ ಅಂಗಡಿ, ಗಾಡಿಗಳನ್ನ ಕಳೆದುಕೊಂಡು ಗೊಳೋ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಹಿಂಗಾದ್ರೆ ನಮ್ಮ ಜೀವನ ಹೇಗೆ ಸಾರ್ ಅಂತ ಅಳಲು ತೋಡಿಕೊಂಡಿದ್ದಾರೆ. ನಾಗಮಂಗಲ ಗಣೇಶ ಮೆರವಣಿಗೆಯಲ್ಲಿ ನಡೆದ ಗಲಾಟೆಯಲ್ಲಿ ಭೀಮರಾಜ್ ಅನ್ನೋರ ಬಟ್ಟೆ ಶೋರೂಮ್ ಸುಟ್ಟು ಭಸ್ಮವಾಗಿದೆ. ಗಲಾಟೆ ನಡೆದ ಸ್ಥಳದಲ್ಲೇ ಸಾಧನಾ ಟೆಕ್ಸ್ಟೈಲ್ ಹಾಕೊಂಡಿದ್ರು. ಆದ್ರೆ ನಿನ್ನೆ ಇದೇ ಅಂಗಡಿಗೆ ಕಿಡಿಗೇಡಿಗಳು ಬೆಂಕಿ ಇಟ್ಟು ವಿಕೃತಿ ಮೆರೆದಿದ್ದು 1.5 ಕೋಟಿ ರೂಪಾಯಿ ನಷ್ಟವಾಗಿದೆಯಂತೆ. ಬಟ್ಟೆ ಅಂಗಡಿಯನ್ನೇ ನಂಬಿದ ಕುಟುಂಬ ಬೀದಿಗೆ ಬಿದ್ದಿದ್ದು ಮಾಲೀಕ ಕಣ್ಣೀರಿಟ್ಟಿದ್ದಾರೆ.
10 ಗಂಟೆಗೆ ಒಂದು ಸತಿ ಅವ್ರು ಬೆಂಕಿ ಹಾಕಿದಾಗ ನಾವು ಅದನ್ನ ಆರಿಸಿದ್ವಿ ಸರ್. ವಾಪಸ್ ಇನ್ನೊಂದು ಸತಿ ಹಾಕಿದ್ರು, ಆಗಲೂ ಆರಿಸಿದ್ವಿ ಸರ್. ಥರ್ಡ್ ಟೈಮ್ ಅವರು ಡೋರ್ನ ಎತ್ಬಿಟ್ಟು ಒಳಗಡೆ ಪೆಟ್ರೋಲ್ ಬಂಪ್ ಹಾಕಿ ಎಲ್ಲ ಸುಟ್ಬಿಟ್ರು ಸರ್.
ನೀವಾಗ ಎಲ್ಲಿದ್ರಿ ಸರ್ ಆ ಸಮಯ?
ಇಲ್ಲಿ ಮೇಲುಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ ಸರ್ ಎಲ್ಲ. ಹೌದು ಸರ್.
ಸುಮಾರು ಎಷ್ಟು ಜನ ಇದ್ರು ಸರ್?
100 ಪ್ಲಸ್ ಇದ್ದರು ಸರ್ ಅವರು.
100 ಪ್ಲಸ್.
ಹೌದು ಸರ್, ಹೌದು
ಸುಮಾರು ಎಷ್ಟು ಬಂಡವಾಳ ಹಾಕಿದ್ರಿ ಸರ್ ಇಲ್ಲಿ?
ಸರ್. 1.5 ಕೋಟಿ ಇತ್ತು ಸರ್ ಎಲ್ಲ ಸೇರಿಸಿ.
ಬೆಂಕಿ ಸಂಘರ್ಷಕ್ಕೆ ನಗರದ ಹಣ್ಣಿನ ಕುಳ್ಳ ಎಂದೇ ಪ್ರಸಿದ್ಧಿ ಪಡೆದ ಮೊಹಮ್ಮದ್ ಅಂಗಡಿಯೂ ಧ್ವಂಸವಾಗಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಹಣ್ಣುಗಳು ಸುಟ್ಟು ಕರಕಲಾಗಿದ್ದು ಮಾಲೀಕರು ಕಂಗಾಲಾಗಿದ್ದಾರೆ.
9:30ಗೆ ಅಂಗಡಿ ಬಂದ್ ಮಾಡ್ಕೊಂಡು ಹೋಗೋವಾಗ ಮನೆಗೆ ಅವಾಗೆಲ್ಲ ಫುಲ್ ಇತ್ತು. ಆಮೇಲೆ ನಾನು ಚೆನ್ನಾಗಿ ಪೊಲೀಸ್ ಅವ್ರ ಫ್ರೆಂಡ್ ಇತ್ತು, ಅವರಿಗೆಲ್ಲ ಫೋನ್ ಮಾಡಿದೆ, ಏನೂ ಆಗಿಲ್ಲ ಚೆನ್ನಾಗೈತೆ ಅಂದ್ರು. ರಾತ್ರಿ 3 ಗಂಟೆ ಕರೆಂಟ್ ಹೋಗಿತ್ತಂತೆ. ಎಲ್ಲ ಹಿಂಗಿತ್ತು ಅಂಗಡಿ, ಎಲ್ಲ ಹಿಂಗೆ ತರ್ದಾರ ಮಾಡಿ ಹೊಡೆದಾಟ ಮಾಡಿ ಕಲ್ಲೆಲ್ಲ ಮಾಡಿ ಯಾರು ಏನು ಮಾಡೋರೋ ಗೊತ್ತಿಲ್ಲ ಸರ್. ಎಲ್ಲ 1.5 ಲಕ್ಷದ ಮಾಲ್ ಲಾಸ್ ಆಗೈತೆ ನಮಗೆ. ಬೇಕೇ ಬೇಕು, ನ್ಯಾಯ ಬೇಕು, ಕಾನೂನು ಬೇಕು ಸರ್. ನನಗೆ ಏನಾದ್ರು ಒಂದು ಶಾಸನ ಮಾಡಿ.
ಹಣ್ಣಿನ ಅಂಗಡಿಯಷ್ಟೇ ಅಲ್ಲ, ಬಳೆ ಅಂಗಡಿಗೂ ಬೆಂಕಿ ಬಿದ್ದಿದೆ. ಗಲಭೆ ಬೆಂಕಿಗೆ ಫ್ಯಾನ್ಸಿ ಸ್ಟೋರ್ ಹೊತ್ತಿ ಉರಿದಿದೆ. ಎಲ್ಲವೂ ಹಾಳಾಗೋಯ್ತು. ನಾನೇ ಮತ್ತೊಬ್ಬರ ಬಳಿ ಅಂಗಡಿಯಲ್ಲಿ ಕೆಲಸ ಮಾಡುವ ಸ್ಥಿತಿ ಬಂದಿದೆ ಎಂದು ಕಣ್ಣೀರಿಟ್ಟಿದ್ದಾರೆ.
ರಾತ್ರೋರಾತ್ರಿ ಬಜಾಜ್ ಶೋರೂಮ್ಗೆ ನುಗ್ಗಿದ ಕಿಡಿಗೇಡಿಗಳು ಗಾಜು ಪುಡಿಪುಡಿ ಮಾಡಿ ಅಟ್ಟಹಾಸ ಮೆರೆದಿದ್ದಾರೆ. 8 ಹೊಸ ಬೈಕ್ಗೆ ಬೆಂಕಿ ಹಚ್ಚಿ ಧಗಧಗಿಸಿದ್ದಾರೆ. ಇದರಿಂದ ಸುಮಾರು 80 ಲಕ್ಷ ರೂಪಾಯಿ ನಷ್ಟವಾಗಿದೆ ಅಂತ ಶೋರೂಮ್ ಮ್ಯಾನೇಜರ್ ಅಳಲು ತೋಡಿಕೊಂಡಿದ್ದಾರೆ.
ಸರ್, ಈ ಪರಿಸ್ಥಿತಿನಲ್ಲಿ ಅಲ್ಲಿ ಹೋದ್ರೆ ನನ್ನ ಪ್ರಾಣಕ್ಕೆ ಅಪಾಯ ಇದೆ ಸರ್. ಅಷ್ಟೊಂದು ಕೆಟ್ಟ ಪರಿಸ್ಥಿತಿ ಇದೆ. ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂದಾಗ ನಾವು ಬೇಡ ಹೋಗೋದು ಬೇಡ ಬಿಡಿ ಅಂದ್ಬಿಟ್ಟು ಬೆಳಿಗ್ಗೆ ಬಂದು ನೋಡಿದಾಗ ನಮ್ದು 8 ಗಾಡಿನ ಹೊರಗಡೆ ಎಳೆದು ಸುಟ್ಟಾಕವ್ರೆ.
ಮತ್ತೊಂದೆಡೆ ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಇಟ್ಟು ಕ್ರೂರತೆ ಮೆರೆದಿದ್ದಾರೆ. ಸಾಲ ಮಾಡಿ ವಾಹನ ತೆಗೆದುಕೊಂಡವರು ಗೋಳಾಡುತ್ತಿದ್ದಾರೆ. ನಾವು ಸಂಪೂರ್ಣ ಬೀದಿಗೆ ಬಂದಿದ್ದೇವೆ ಅಂತ ಅಳಲು ತೋಡಿಕೊಂಡಿದ್ದಾರೆ. ಒಟ್ಟಾರೆ ಶಾಂತಿಯಿಂದಿದ್ದ ನಾಗಮಂಗಲ ಇದೀಗ ಬೂದಿ ಮುಚ್ಚಿದ ಕೆಂಡದಂತಿದೆ. ಇತ್ತ ಒಂದೊತ್ತಿನ ಊಟಕ್ಕಾಗಿ ಬದುಕು ಕಟ್ಟಿಕೊಂಡಿದ್ದವರ ಬಾಳಿಗೆ ಕೊಳ್ಳಿ ಬಿದ್ದಿದೆ. ಮುಂದಿನ ಜೀವನ ಹೇಗಪ್ಪಾ ಅಂತ ನೆನೆದು ದುಃಖಿಸುತ್ತಿದ್ದಾರೆ. ಸುನಿಲ್ ಜೊತೆ ಆನಂದ್, News18 Mandya.
ನಾಗಮಂಗಲದಲ್ಲಿ ಧರ್ಮದ ಬೆಂಕಿ ಹಚ್ಚಿಸಿದ್ಯಾರು? ಪೆಟ್ರೋಲ್ ಬಾಂಬ್, ಕಲ್ಲು, ತಲ್ವಾರ್ ಸಪ್ಲೈ ಮಾಡಿದ್ಯಾರು? ಗಣೇಶನ ಗಲಾಟೆಗೆ ಧರ್ಮದ ಬೆಸುಗೆ ಬೆಸೆದಿದ್ಯಾರು? ಹೊತ್ತಿ ಉರಿದ ನಾಗಮಂಗಲದ ಬೆಂಕಿಯಲ್ಲಿ ರಾಜಕೀಯದ ಬೇಳೆ ಯಾರ್ಯಾರು ಬೇಯಿಸಿಕೊಂಡ್ರು? ಇವೆಲ್ಲವನ್ನ ನಿಮ್ಮ ಮುಂದೆ ಇಡ್ತೀವಿ ನೋಡಿ.
ಇದೇ ವರ್ಷ ಜನವರಿಯಲ್ಲಿ ಮಂಡ್ಯ ಜಿಲ್ಲೆಯ ಕೆರಗೋಡುವಿನಲ್ಲಿ ಹನುಮಧ್ವಜ ಗಲಾಟೆ ಸಕ್ಕರೆ ನಾಡಲ್ಲಿ ರಾಜಕೀಯದ ಕಿಚ್ಚು ಹಚ್ಚಿತ್ತು. ಬಿಜೆಪಿ ನಾಯಕರು ಇದೇ ವರ್ಷ ಫೆಬ್ರವರಿಯಲ್ಲಿ ಕೆರಗೋಡುವಿನಿಂದ ಮಂಡ್ಯವರೆಗೂ ಪಾದಯಾತ್ರೆ ಮಾಡಿ ದಂಗಲ್ ಎಬ್ಬಿಸಿದ್ರು. ಈಗ ನಾಗಮಂಗಲ ಧರ್ಮ ಸಂಘರ್ಷ ರಾಜಕೀಯ ತಿರುವು ಪಡೆಯುತ್ತಿದೆ. ಮಂಡ್ಯದ ನಾಗಮಂಗಲದ ದುರಂತದ ಜಾಗಕ್ಕೆ ಇವತ್ತು ಸಚಿವ ಚಲುವರಾಯಸ್ವಾಮಿ ಭೇಟಿ ಕೊಟ್ಟರು. ಕಿಡಿಗೇಡಿಗಳ ಕ್ರೌರ್ಯಕ್ಕೆ ಸಿಲುಕಿ ನಷ್ಟಕ್ಕೆ ತುತ್ತಾದ ವ್ಯಾಪಾರಿಗಳನ್ನ ಸಂತೈಸುವ ಕೆಲಸ ಮಾಡಿದ್ರು. ಸರ್ಕಾರದಿಂದ ವೈಯಕ್ತಿಕವಾಗಿ ಕೈಲಾದಷ್ಟು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಅದೇ ದುರಂತದ ಜಾಗಕ್ಕೆ ಬಿಜೆಪಿ ನಿಯೋಗ ಭೇಟಿ ಕೊಟ್ಟಿದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, BY Vijayendra, Pratap Simha ಹಾನಿಯಾದ ಸ್ಥಳ ವೀಕ್ಷಿಸಿ ಮಾಹಿತಿ ಕಲೆ ಹಾಕಿದ್ರು. ತಣ್ಣಗಿದ್ದ ಮಂಡ್ಯದ ನಾಗಮಂಗಲ ಹೊತ್ತಿ ಉರಿದುಹೋಗಿದೆ. ಪುಂಡರ ಅಟ್ಟಹಾಸ ಸಿಸಿಟಿವಿಗಳಲ್ಲಿ ಸೆರೆಯಾಗಿದೆ. ಅಂಗಡಿ ಬೀಗವನ್ನ ಕಲ್ಲಿನಿಂದ ಒಡೆದು ಆಮೇಲೆ ಧ್ವಂಸ ಮಾಡಿದ್ದಕ್ಕೆ ಸಾಕ್ಷಿ ಇದೆ. ಮಾರಕಾಸ್ತ್ರಗಳನ್ನು ಝಳಪಿಸಿದ್ದಕ್ಕೆ ಸಾಕ್ಷಿ ಇದೆ. ಪೊಲೀಸರ ಮೇಲೆ ಕಲ್ಲು ತೂರಿದ್ದಕ್ಕೆ, ಅಂಗಡಿ ಮುಂಗಟ್ಟುಗಳ ಮೇಲೆ ಕಲ್ಲು ತೂರಿದ್ದಕ್ಕೆ, ಬೆಂಕಿ ಹಚ್ಚಿದ್ದಕ್ಕೆ ಸಾಕ್ಷಿ ಇದೆ. ಇಷ್ಟೆಲ್ಲ ಸಾಕ್ಷಿಗಳಿದ್ರೂ ಗೃಹ ಸಚಿವ ಪರಮೇಶ್ವರ್ ಇದೊಂದು ಆಕಸ್ಮಿಕ ಘಟನೆ ಅಂದ್ರು. ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಎಲ್ಲರೂ ಅಣ್ಣ ತಮ್ಮಂದಿರಂತೆ, ಜಾಸ್ತಿ ಸುದ್ದಿ ತೋರಿಸಬೇಡಿ ಅಂದ್ರು.
ಮುಖ್ಯವಾಗಿ ಮಾಧ್ಯಮ ಸ್ನೇಹಿತರು, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಸೊ ನಿಮ್ಮೆಲ್ರಿಗೂ ವಿನಂತಿ ಮಾಡ್ತೀನಿ. ಸೊ ನೀವು ಪಾರ್ಟ್ ಆಫ್ ಎಲ್ಲ ನಿಮ್ಮ ಅಣ್ಣ ತಮ್ಮದಿರಿದ್ದಂಗೆ ನೀವು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಒಂದೇ ವಿಚಾರನ 4 ಸಲ ಅದನ್ನು ತೋರ್ಸಕ್ಕೆ ಹೋದಾಗ ನೋಡಿದವ್ರಿಗೆ ಎಲ್ರಿಗೂ ಮನಸ್ಸಿನ ಮೇಲೆ ಗಾಯ ಆಗ್ತಾ ಇರ್ತದೆ.
ಇಲ್ಲ, ಆಕಸ್ಮಿಕವಾಗಿ ಅಲ್ಲಿ ಪ್ರೊಸೆಷನ್ ಹೋಗುವಾಗ ಯಾರೋ ಕಲ್ಲು ಹಾಕಿದ್ರು ಅಂತ ರೆಸ್ಪಾಂಡ್ ಮಾಡೋದಕ್ಕೆ ಇವರು ಕಲ್ಲು ಹಾಕಿದ್ದಾರೆ. ಆ ರೀತಿ ಘರ್ಷಣೆ ಮಾಡಿಕೊಂಡಿದ್ದಾರೆ. ಕೋಮು ಗಲಭೆ ಅಂತ ಹೇಳೋದಕ್ಕೆ ಆಗೋದಿಲ್ಲ ಇದನ್ನ.
ಆಡಳಿತ ಪಕ್ಷದ ಮಂತ್ರಿಗಳ ಈ ಹೇಳಿಕೆ ಬಿಜೆಪಿಯವರನ್ನ ಕೆರಳಿಸಿದೆ. ಪರಮೇಶ್ವರ್ ಗೃಹ ಸಚಿವರಾಗಿರುವುದೇ ಆಕಸ್ಮಿಕವಾಗಿ ಅಂತ ಬಿಜೆಪಿ ಪಕ್ಷದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕಿದೆ. ಬಾಂಬ್ ಇಟ್ಟವರನ್ನ ಅಮಾಯಕರು ಅಂತಾರೆ, ಕುಕ್ಕರ್ನಲ್ಲಿ ಬಾಂಬ್ ಇಟ್ಟವರನ್ನ ಬ್ರದರ್ಸ್ ಅಂತಾರೆ, ಗಣಪತಿ ವಿಸರ್ಜನಾ ಮೆರವಣಿಗೆ ವೇಳೆ ಕಲ್ಲು ತೂರಿದ್ದು ಆಕಸ್ಮಿಕ ಅಂತಾರೆ ಅಂತ ಕಾಲೆಳೆದಿದೆ. ಇನ್ನೊಂದು ಕಡೆ ಕೇಂದ್ರ ಸಚಿವ ಕುಮಾರಸ್ವಾಮಿಯವರು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಒಂದು ಸಮುದಾಯವನ್ನ ಓಲೈಸಿ ತುಷ್ಟೀಕರಣ ಮಾಡುತ್ತಿದೆ, ವಿಪಕ್ಷಗಳ ಕಾರ್ಯಕರ್ತರನ್ನೂ ಬಂಧಿಸೋ ಪ್ಲಾನ್ ಹಾಕಿದ್ದಾರೆ, ಹಾಗಾದ್ರೆ ಸುಮ್ಮನಿರಲ್ಲ ಅಂತಾನೂ ಪೋಸ್ಟ್ ಹಾಕಿದ್ದಾರೆ. ಇದ್ರ ಜೊತೆಗೆ ಮೈತ್ರಿ ಪಡೆ ನಾಯಕರು ಸರ್ಕಾರದ ಮೇಲೆ ಸಾಲು ಸಾಲು ವಾಗ್ದಾಳಿನೂ ಮಾಡಿದ್ರು.
ಇಷ್ಟೊಂದು ಕೆಟ್ಟ ಸರ್ಕಾರ ಅಂತ ಜನ ಮಾತಾಡೋ ಸಂದರ್ಭದಲ್ಲಿ ಇದನ್ನು ಮುಚ್ಚಾಕೋದಕ್ಕೆ ನೀವೇನಾದ್ರೂ ಮಾಡ್ತಾ ಇದ್ದೀರಾ? ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ, ತಕ್ಷಣ ಇದರಲ್ಲಿ NIA national investigation team ಬರಬೇಕು, ಇದರ ತನಿಖೆ ಆಗಬೇಕು, ಆಗ ಸತ್ಯ ಹೊರಬರುತ್ತೆ.
ಪೊಲೀಸರು ಮೂಕ ಪ್ರೇಕ್ಷಕರಾಗಿ ಎಲ್ಲವನ್ನೂ ಕೂಡ ಕೈ ಕಟ್ಕೊಂಡು ನೋಡ್ತಾ ಇದ್ರು ಅಂತ ಹೇಳಿದ್ರೆ, ಆಡಳಿತ ಪಕ್ಷದ ಒತ್ತಡದಿಂದಲೇ ಇವತ್ತು ಪೊಲೀಸರು ಕೈ ಕಟ್ಕೊಂಡು ಕೂರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹಲ್ಲೆ ಮಾಡಿರೋದು ಮುಸ್ಲಿಂ ಟೆರರಿಸ್ಟ್ಗಳು, ರೌಡಿಗಳು. ಅವ್ರನ್ನ ಅರೆಸ್ಟ್ ಮಾಡಬೇಕಾಯ್ತು, ಹಿಂದೂಗಳನ್ನ ಅರೆಸ್ಟ್ ಮಾಡಬೇಕಾಯ್ತು. ಈ ಸಣ್ಣ ಘಟನೆ ಇದ್ರ ಬಿಜೆಪಿಯವರು ಯಾಕೆ ಕೊಡ್ತೀರಾ? ಬಿಜೆಪಿಯವರಿಗೆ ಸ್ಕೋಪ್ ಯಾಕೆ ಕೊಡ್ತೀರಾ? ನೀವು ಬಂದು ಕಾನೂನು ರೀತಿ ಕ್ರಮ ತೆಗೆದುಕೊಂಡಿದ್ರೆ ನಾವು ಬರೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಜನಗಳಿಗೆ ಕಾನ್ಫಿಡೆನ್ಸ್ ಹೊರಟೋಗ್ಬಿಟ್ಟಿದೆ ರೀ.
ನಾಗಮಂಗಲ ಗಲಾಟೆ ಪೂರ್ವ ನಿಯೋಜಿತ ಕೃತ್ಯ ಅಂತಾನೂ ನಾಗಮಂಗಲದ ಮಾಜಿ ಶಾಸಕ ಸುರೇಶ್ ಗೌಡ ಗಂಭೀರ ಆರೋಪ ಮಾಡಿದ್ರು.
ಅದು ಸಿಟಿ ಒಳಗಡೆ ಸಾವಿರಾರು ಕಲ್ಲುಗಳು ಸಡನ್ ಆಗಿ ಸಿಕ್ಬಿಡ್ತದ. ಪೆಟ್ರೋಲ್ ಬಾಂಬ್ಗಳು ಸಡನ್ ಆಗಿ ತಯಾರು ಮಾಡಿ ಇಟ್ಬಿಡ್ತಾರ, ಅಥವಾ ಆಸಿಡ್ ಬಾಟ್ಲ್ಗಳು ಸಡನ್ ತಯಾರು ಮಾಡಿರ್ತಾರ, ನೂರಾರು ತಲವಾರುಗಳು ಈಚೆ ಬಂದ್ಬಿಡ್ತಾವ. ಇದೆಲ್ಲ ಎಲ್ಲೋ ಒಂದ್ ಕಡೆ ಪೂರ್ವ ಸಿದ್ಧತೆ ಅಂತ ಕಾಣಿಸ್ತದೆ.
ಮೈತ್ರಿಕೂಟದ ನಾಯಕರ ಆರೋಪಕ್ಕೆ ಮಂತ್ರಿಗಳು ಕೊಟ್ಟ ಪ್ರತ್ಯುತ್ತರ ಇಷ್ಟು.
ಇವತ್ತು ಯಾವಾಗ BJP ಸರ್ಕಾರ ಆಡಳಿತ ಮಾಡಿದೆ ಆ ಟೈಮ್ನಲ್ಲಿ ಏನೆಲ್ಲ ಇನ್ಸಿಡೆಂಟ್ ಇದೆ ಅದನ್ನು ತೆಗೆದು ನೋಡಿ. ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡಿದಾಗ ನಡೆದಂಥ ಇನ್ಸಿಡೆಂಟ್ಗಳನ್ನು ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ.
ಅವ್ರಿಗೆ ಬಿಜೆಪಿಯವರಿಗೆ ರಾಜಕೀಯ ಬಿಟ್ಟು ಏನಿದೆ ಹೇಳಿ? ರಾಜಕೀಯ ಬಿಟ್ಟು ಅವ್ರು ಯಾವತನ ಏನಾರ ಮಾಡಿದಾರ? ಬರೇ ಅವ್ರಿಗೆ ರಾಜಕೀಯ ಎಲ್ಲದಲ್ಲೂ ಸಣ್ಣ ಇನ್ಸಿಡೆಂಟ್ ಇದು ಏನಕ್ಕೊಪ್ಪ ಆಯ್ತು ಅಂತ ನೋವು ಪಟ್ಕೊಳ್ಳೋದು ಬಿಟ್ಟು ಈ ಥರ ಅವರು ಅದಲ್ಲಿ ರಾಜಕೀಯ ಲಾಭ ತಗೊಳಕ್ ನೋಡ್ತಾರೆ.
ರಾಜಕೀಯ ಏನಾದರೂ ಇರಲಿ, ಪೊಲೀಸರು 150 ಕಿಡಿಗೇಡಿಗಳ ಮೇಲೆ ಎಫ್ಐಆರ್ ಹಾಕಿದ್ದಾರೆ. 16 ಪ್ರಮುಖ ಸೆಕ್ಷನ್ಗಳನ್ನು ಉಲ್ಲೇಖಿಸಿ ಹಿಂದೂ ಯುವಕರದ್ದೇ ಪ್ರಚೋದನೆ ಅನ್ನೋ ಥರ ದೂರು ದಾಖಲಾಗಿದೆ.
ಮಸೀದಿ ಬಳಿ ರಾತ್ರಿ 7:30ಕ್ಕೆ ಗಣೇಶ ಮೆರವಣಿಗೆ ಬಂತು. 100ರಿಂದ 150 ಮಂದಿಯಿಂದ ಡ್ಯಾನ್ಸ್ ಜೋರಾಗಿತ್ತು. ಜೈ ಶ್ರೀರಾಮ್ ಘೋಷಣೆ ಕೂಗುತ್ತಾ ಡ್ಯಾನ್ಸ್ ಮಾಡ್ತಿದ್ರು. ಪಟಾಕಿ ಸಿಡಿಸಿ ಡ್ಯಾನ್ಸ್ ಮಾಡಿದ ಹುಡುಗರನ್ನ ನಾವು ತಡೆದ್ವಿ. ಡ್ಯಾನ್ಸ್ ಸಾಕು, ಮುಂದೆ ಹೋಗಿ ಅಂತ ಪೊಲೀಸರಲ್ಲಿ ನಾವು ಮನವಿ ಮಾಡಿದ್ವಿ. ಆದ್ರೂ ಹಠ ಮಾಡಿ ಡ್ಯಾನ್ಸ್ ಮಾಡುತ್ತಾ ಕೂಗಾಟ ಶುರು ಮಾಡಿದ್ರು. ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗಿದ್ರು. ಜೈ ಗಣೇಶ ವರ್ಸಸ್ ಅಲ್ಲಾಹು ಅಕ್ಬರ್ ಘೋಷಣೆ ಮೊಳಗಿಸಿದ್ರು. ಪೊಲೀಸರು ಮಧ್ಯಪ್ರವೇಶಿಸಿದ್ರು. ಪರಿಸ್ಥಿತಿ ಕೈಮೀರಿ ಹುಡುಗರು ಕೈಕೈ ಮಿಲಾಯಿಸಿದ್ರು. ಕಬ್ಬಿಣದ ಪೈಪ್, ಮಚ್ಚು, ಲಾಂಗು, ದೊಣ್ಣೆ ತಂದು ಹಲ್ಲೆ ಮಾಡಿದ್ದಾರೆ. ತಕ್ಷಣ ಮರಿಯಪ್ಪ ವೃತ್ತದ ಕಡೆ ಮೆರವಣಿಗೆ ಡೈವರ್ಟ್ ಮಾಡಲಾಯಿತು. ಆಗ ಪೊಲೀಸರ ಮೇಲೆ ದುಷ್ಕರ್ಮಿಗಳಿಂದ ಹಲ್ಲೆ ನಡೆದಿದೆ. ಪೊಲೀಸರನ್ನೇ ಕೊಲೆ ಮಾಡುವ ಉದ್ದೇಶದಲ್ಲಿ ದಾಳಿ ಮಾಡಿದ್ರು. ಭದ್ರತೆಗಿದ್ದ ಪೊಲೀಸರನ್ನ ಓಡಿಸ್ಕೊಂಡು ಬಂದ್ರು. ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ರು ಅಂತ ಎಫ್ಐಆರ್ನಲ್ಲಿ ಉಲ್ಲೇಖವಿದೆ.
ಈಗಾಗಲೇ ನಾವು ನಿಷೇಧಾಜ್ಞೆ ಜಾರಿ ಮಾಡಿದ್ದೀವಿ. ಸ್ಕೂಲು ಕಾಲೇಜುಗಳು ಸಹಿತ ಇವತ್ತು ರಜೆ ಘೋಷಣೆ ಮಾಡಲಾಗಿದೆ. ಯಾರು ಕಿಡಿಗೇಡಿಗಳು ನಿನ್ನೆ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದರು ಅವರನ್ನು ಐಡೆಂಟಿಫೈ ಮಾಡಿ ಅವರನ್ನು ದಸ್ತಗಿರಿ ಮಾಡುವ ಕಾರ್ಯ ನಡೀತಾ ಇದೆ.
ಘಟನೆ ಖಂಡಿಸಿ ಇಂದು ನಾಗಮಂಗಲ ಬಂದ್ಗೆ ಕರೆ ನೀಡಿದ್ರು. ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ನಾಳೆ ನಾಗಮಂಗಲ ಸುತ್ತ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಭಾನುವಾರದವರೆಗೂ ಸೆಕ್ಷನ್ 144 ಹಾಕಿದ್ದಾರೆ. ಏನೇ ಆಗಲಿ, ನಮ್ದು ಜಾತ್ಯತೀತ ದೇಶ, ಸೌಹಾರ್ದತೆಗೆ ಮಾದರಿಯಂತ ಭಾಷಣ ಬಿಗಿಯೋರು, ಕಲ್ಲೆಸೆದವರು, ಅಟ್ಟಹಾಸ ಮೆರೆದವರನ್ನ ರಕ್ಷಣೆ ಮಾಡದಿದ್ರೆ ಸಾಕು. Bureau report, News 18.
Ballari ಜೈಲಲ್ಲಿ ಮುದ್ದೆ ಮುರಿತಿರೋ ದರ್ಶನ್ ದೇಹ ಒಣಗಿದೆ. ಆದ್ರೆ ದೌಲತ್ ಮಾತ್ರ ಕಮ್ಮಿ ಆಗಿಲ್ಲ. ಸೊಕ್ಕನ್ನೇ ನೆತ್ತಿಗೇರಿಸಿಕೊಂಡು ಧಿಮಾಕು ತೋರಿಸ್ತಿದ್ದಾನೆ ದಾಸ. ಗಾಂಚಾಲಿ ಬಿಟ್ಟು ಸುಮ್ನಿರಪ್ಪ ಅಂತ ಪತ್ನಿ, ವಕೀಲರು, ಕುಟುಂಬದವರು ಹೇಳಿದ್ರೂ ಬುದ್ಧಿ ಕಲಿತಿಲ್ಲ. ದರ್ಶನ್ ದುರಹಂಕಾರದ ದೃಶ್ಯಗಳನ್ನ ತೋರಿಸ್ತೀವಿ ನೋಡಿ.
ನೆತ್ತಿಗೇರಿದ ದುಡ್ಡಿನ ಮದ, ಸೆಲೆಬ್ರಿಟಿ ಅನ್ನೋ ದುರಹಂಕಾರ, ನಾನೇ ಬಾಸ್ ಅನ್ನೋ ಭಂಡತನ, ನನ್ನ ಯಾರೇನೂ ಮಾಡಲ್ಲ ಅನ್ನೋ ಸೊಕ್ಕೆ ಕಾಟೇರನನ್ನ ಕತ್ತಲ ಕೋಟೆಗೆ ದೂಡಿದೆ. ತಲೆ ಹಿಡಿಬಾರ್ದು, ತಲೆ ಒಡಿಬಾರ್ದು ಅಂತಿದ್ದ ದರ್ಶನ್ ಈಗ ತಲೆ ಒಡೆದೇ ಕಂಬಿ ಎಣಿಸ್ತಿದ್ದಾನೆ. ಸರಿಯಾಗಿ ಗಾಳಿನೂ ಬಾರದಿರೋ ಜೈಲಲ್ಲಿ ನಿದ್ದೆ ಬರ್ತಿಲ್ಲ, ಊಟಾನೂ ಸೇರ್ತಿಲ್ಲ. ಟೈಮ್ ಪಾಸ್ ಮಾಡೋಣ ಅಂದ್ರೆ ಟಿವಿನೂ ಇಲ್ದೆ ಒಬ್ಬಂಟಿಯಾಗಿ ಒದ್ದಾಡ್ತಿದ್ದಾನೆ. ಕತ್ತಲ ಕೋಣೆಯಲ್ಲಿ ಕೊಳಿತಿದ್ರೂ ಸಹ ದುರ್ಬುದ್ಧಿ ಮಾತ್ರ ಕಮ್ಮಿ ಆಗಿಲ್ಲ. ಒಂದು ಜೀವವನ್ನೇ ಬಲಿ ಪಡೆದಿದ್ದೇನೆ ಅನ್ನೋ ಪಶ್ಚಾತ್ತಾಪನೂ ಕರಿಯನ ಮುಖದಲ್ಲಿಲ್ಲ. ಶೆಡ್ನಲ್ಲಿ ಪ್ರತಾಪ ತೋರಿ ಜೈಲಿಗೆ ಬಿದ್ರೂ ಈ ಮನುಷ್ಯನಿಗೆ ಬುದ್ಧಿ ಬಂದಿಲ್ಲ ಕಣ್ರಿ. ದಿನಕ್ಕೆರಡು ಒಣ ಚಪಾತಿಗೆ ಕೈ ಒಡ್ಡೋ ಪರಿಸ್ಥಿತಿ ಬಂದ್ರೂ ಗಾಂಚಾಲಿ ಕಮ್ಮಿ ಆಗಿಲ್ಲ. ಸೊಕ್ಕನ್ನೇ ನೆತ್ತಿಗೇರಿಸಿಕೊಂಡು ಜೈಲಲ್ಲೂ ಅಸಹ್ಯಕರವಾಗಿ ಬೆರಳು ತೋರಿಸಿ ದುರ್ವರ್ತನೆ ತೋರಿ ತಾನೇನು, ತನ್ನ ಕ್ಲಾಸ್ ಏನು ಅನ್ನೋದನ್ನ ಮತ್ತೊಮ್ಮೆ ಜಗಜ್ಜಾಹೀರು ಮಾಡಿದ್ದಾನೆ ಡೆವಿಲ್. ಏನೇ ಮಾಡಿದ್ರು ಅದ್ಯಾವುದ್ರದೋ ಬಾಲ ಡೊಂಕು ಅನ್ನೋ ಹಾಗಿದೆ ಪೊರಕಿಯ ದುರ್ಬುದ್ಧಿ.
ನಾಳೆವರೆಗೂ ಡೆವಿಲ್ಗೆ ನ್ಯಾಯಾಂಗ ಬಂಧನ. ಕೋಟಿ ಕೋಟಿಯ ಕೋಟೆ ಕಟ್ಟಿದ ಕಾಟೇರ ಬಳ್ಳಾರಿ ಜೈಲಲ್ಲಿ ಮುದ್ದೆ ಮುರಿತಿದ್ದಾನೆ. ಬೇಲ್ ಯಾವಾಗ ಸಿಗುತ್ತೆ ಅನ್ನೋ ಟೆನ್ಷನ್ನಲ್ಲೇ ಕಾಲ ಕಳೀತಿದ್ದಾನೆ. ಇವತ್ತು ನ್ಯಾಯಾಂಗ ಬಂಧನ ಅಂತ್ಯವಾದ ಹಿನ್ನೆಲೆ ಡಿ ಗ್ಯಾಂಗ್ ನ್ಯಾಯಾಲಯದ ಮುಂದೆ ಹಾಜರಾಗಿತ್ತು. ವಿಚಾರಣೆ ನಡೆಸಿದ 24ನೇ ಎಸಿಎಂಎಂ ಕೋರ್ಟ್ ನಾಳೆವರೆಗೂ ಎಲ್ಲ ಆರೋಪಿಗಳಿಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿದೆ. ಎಸ್ಪಿಪಿ ಅವರು ಸಾಕ್ಷಿಗಳ ಸಲ್ಲಿಕೆಗೆ ಸಮಯ ಕೇಳಿದ್ದು, ನಾಳೆ ಸಾಕ್ಷಿಗಳನ್ನ ಸಲ್ಲಿಸುವಂತೆ ಕೋರ್ಟ್ ಸೂಚನೆ ಕೊಟ್ಟಿದೆ. ದರ್ಶನ್ ಭೇಟಿಯಾದ ಪತ್ನಿ ಸಹೋದರ. ಜಾಮೀನು ಯಾವಾಗ ಸಿಗುತ್ತೆ ಅಂತ ಕಾಟೇರ ನಿತ್ಯ ಒದ್ದಾಡ್ತಿರೋವಾಗ್ಲೇ ಗಂಡನನ್ನ ಹೊರತರೋದಕ್ಕೆ ಪಣ ತೊಟ್ಟಿರೋ ವಿಜಯಲಕ್ಷ್ಮಿ ದರ್ಶನ್ ಭೇಟಿ ಮಾಡಿದ್ರು. ವಕೀಲರ ಜೊತೆ ಬಳ್ಳಾರಿ ಜೈಲಿಗೆ ಬಂದಿದ್ದ ವಿಜಯಲಕ್ಷ್ಮಿ ಹಾಗೂ ದಿನಕರ್ ದರ್ಶನ್ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಈ ವೇಳೆ ಡ್ರೈ ಫ್ರೂಟ್ಸ್, ಬೇಕರಿ ತಿನಿಸು ಹಾಗೂ ಕಾಮಾಖ್ಯ ದೇವಸ್ಥಾನದ ಪ್ರಸಾದವನ್ನ ತಲುಪಿಸಿದ್ರು. ವಕೀಲರ ಜೊತೆಗೂ ಮಾತನಾಡಿರೋ ದಾಸ ಬೇಲ್ ಬಗ್ಗೆ ಮಾಹಿತಿ ಪಡೆದುಕೊಂಡಂತಿದೆ. ನೆಟ್ಟಗಿರೋದನ್ನ ಬಿಟ್ಟು ಜೈಲಲ್ಲೂ ದರ್ಬಾರ್ ನಡೆಸಿದ್ದ ಕಿರಾತಕ ಕಾಟೇರ. ಹೀಗಾಗಿದೆ ರಾಜಾತಿಥ್ಯ ವಿಲ್ಸನ್ ಗಾರ್ಡನ್ ನಾಗನಿಗೂ ಉರುಳಾಗಿದೆ. ನಾಗ ಹಾಗೂ ಆತನ ಶಿಷ್ಯರನ್ನ ಬೆಳಗಾವಿ ಮತ್ತು ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡುವುದಕ್ಕೆ ಖಾಕಿ ಸಜ್ಜಾಗಿದೆ. ನಟ ದರ್ಶನ್ ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿ ಹತ್ತತ್ತಿರ 3 ತಿಂಗಳಾಯ್ತು. ಮುಂದಿನ ವಾರ ಜಾಮೀನು ಅರ್ಜಿ ಸಲ್ಲಿಸೋಕೆ ವಕೀಲರು ಚಿಂತನೆ ನಡೆಸಿದ್ದಾರೆ. ಒಂದ್ ಕಡೆ ವಿಜಯಲಕ್ಷ್ಮಿ ಬೇಲ್ಗಾಗಿ ಪರದಾಡ್ತಿದ್ರೆ, ಮೈ ತುಂಬಾ ದುರಹಂಕಾರ ತುಂಬಿಕೊಂಡಿರೋ ದರ್ಶನ್ ಮಾತ್ರ ದೌಲತ್ತು ಕಂಟಿನ್ಯೂ ಮಾಡಿದ್ದಾರೆ. Basavaraj Haranahalli, News 18, Ballari.
CM Siddaramaiah ವಿರುದ್ಧದ ಮೂಡಾ ಕೇಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆ. ಹೈಕೋರ್ಟ್ನಲ್ಲಿ ಇವತ್ತು ಸುದೀರ್ಘ 6 ಗಂಟೆಗಳ ಕಾಲ ವಿಚಾರಣೆ ನಡೆಯಿತು. ಸಿಎಂ ಪರ ವಕೀಲ ಮನು ಸಿಂಘ್ವಿ ವಾದ ಮಂಡಿಸಿದ್ರು. ಎರಡು ಕಡೆಯೂ ವಾದ ಪ್ರತಿವಾದ ದಾಖಲಿಸಿಕೊಂಡಿರುವ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ತೀರ್ಪನ್ನ ಕಾಯ್ದಿರಿಸಿದ್ದು ಏನಾಗತ್ತೆ ಅನ್ನುವ ಕುತೂಹಲ ಇದೆ.
ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಮೂಡ ಸೈಟ್ ಹಗರಣವು ನಿರ್ಣಾಯಕ ಘಟ್ಟಕ್ಕೆ ತಲುಪಿದೆ. ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದವನ್ನ ಆಲಿಸಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠವು ತೀರ್ಪನ್ನ ಕಾಯ್ದಿರಿಸಿದೆ. ಆದರೆ ತೀರ್ಪನ್ನ ಕಾಯ್ದಿರಿಸುವ ಮೊದಲು ಸಾಕಷ್ಟು ವಾದ ಪ್ರತಿವಾದಗಳು ಜೋರಾಗಿ ನಡೆಯಿತು. ಅರ್ಜಿದಾರರ ಪರ ಮೊದಲು ರಾಘವನ್ ವಾದವನ್ನು ಶುರು ಮಾಡಿದ್ರು. ಮತ್ತೆ ಅಭಿಷೇಕ್ ಮನು ಸಿಂಘ್ವಿ ಸಿಎಂ ಪರ ಪ್ರತಿವಾದವನ್ನ ಮಂಡಿಸಿದ್ರು.
ಮುಡಾದಲ್ಲಿ ಹಗರಣ ನಡೆದಿದೆ ಅಂತ ಸರ್ಕಾರ ಒಪ್ಪಿದೆ. ಅದಕ್ಕೆ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ಮುಡಾ ಆಯುಕ್ತರನ್ನ ಅಮಾನತು ಮಾಡಿದ್ದಾರೆ. ಸರ್ಕಾರದ ಮಂತ್ರಿಗಳೇ ಈ ಹೇಳಿಕೆ ಕೊಟ್ಟಿದ್ದಾರೆ. ಅಮಾನತು ಆದೇಶ ಹಿಂಪಡೆದಿದ್ದೇವೆ, ಆಮೇಲೆ ವರ್ಗಾವಣೆ ಮಾಡಲಾಗಿದೆ. ಹೀಗಾಗಿ ದೂರುದಾರರ ವಾದದಲ್ಲಿ ಹುರುಳಿಲ್ಲ. ಅಮಾನತು ವಿಷಯಕ್ಕಿಂತ ಪ್ರಾಸಿಕ್ಯೂಷನ್ ಮುಖ್ಯ. ಸಂಪುಟದ ನಿರ್ಣಯಕ್ಕೆ ಗವರ್ನರ್ ಬದ್ಧವಾಗಿಲ್ಲ. ಅದಕ್ಕೆ ಅನುಮತಿಸಿದ್ದೇನೆ ಅಂದಿದ್ದಾರೆ ಗವರ್ನರ್. ಆದರೆ ಯಾಕೆ ಅನುಮತಿ ಕೊಟ್ಟರು ಅಂತ ಹೇಳಿಲ್ಲ. ಸಿಎಂ ಪಾತ್ರವೇನು ಅಂತ ರಾಜ್ಯಪಾಲರು ತಿಳಿಸಿಲ್ಲ. ಯಾವ ಕಡತಕ್ಕೆ ಸಿಎಂ ಸಹಿ ಹಾಕಿದ್ದಾರೆ ಅಂತ ಹೇಳಿಲ್ಲ. ಇದು ರಾಜ್ಯಪಾಲರಿಂದ ಸಂವಿಧಾನಕ್ಕಾದ ಅಪಚಾರ.
ಯಾವುದೇ ಸಂಪುಟ ಸದಸ್ಯರು ನಾಯಕರನ್ನ ಬಿಡ್ತಾರಾ? ಪಕ್ಷಪಾತಯುತ ನಿರ್ಧಾರನೂ ಇರಬಹುದಲ್ಲವೇ?
ರಾಜಕೀಯದಲ್ಲಿ ಕೆಲವು ಸಲ ವಿರೋಧಿಸಬಹುದು. ಇಲ್ಲಿ ಸಂಪುಟ ಸದಸ್ಯರು ಸಿಎಂ ಪರ ಇರೋದು ನಿಜ. ಆದರೆ 23 ವರ್ಷಗಳಲ್ಲಿ 23 ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಅವರನ್ನು ಬಿಟ್ಟು ಮುಖ್ಯಮಂತ್ರಿ ವಿರುದ್ಧ ಮಾತ್ರ ಆರೋಪಿಸಲಾಗಿದೆ. 1984ರಿಂದಲೂ ಸಿದ್ದರಾಮಯ್ಯ ಮುಡಾ ಹೊಣೆ ನಿಭಾಯಿಸಿಲ್ಲ. ಇಲ್ಲಿ ಖಾಸಗಿ ದೂರಿಗೆ ಒಪ್ಪಿದ್ದರಿಂದ 17A ಅನ್ವಯಿಸುವುದಿಲ್ಲ. ಸಂಶಯಾಸ್ಪದ ವ್ಯಕ್ತಿಗಳ ದೂರಿಗೆ ಅನುಮತಿ ನೀಡಬಾರದು.
ಇಲ್ಲಿ ಯಾರು ಸಂಶಯಾಸ್ಪದ ದೂರುದಾರರು? ಅಬ್ರಹಾಂ ವಿರುದ್ಧ ಬ್ಲ್ಯಾಕ್ ಮೇಲ್, ಸುಲಿಗೆ ಆರೋಪವಿದೆ. ಸಾಮಾಜಿಕ ಕಾರ್ಯಕರ್ತರ ವಿರುದ್ಧ ಇಂಥ ದೂರು ಸಾಮಾನ್ಯ ಅಲ್ವಾ?
ಟಿಜೆ ಅಬ್ರಾಹಂಗೆ ಸುಪ್ರೀಂ ಕೋರ್ಟ್ 25 ಲಕ್ಷ ದಂಡ ವಿಧಿಸಿದೆ.
ರಾಜ್ಯಪಾಲರು ಪಕ್ಷಪಾತ ತೋರಿದ್ದಾರೆ ಅಂತೀರ. ರಾಜ್ಯಪಾಲರ ಕಡತದಲ್ಲೇ ಕಾರಣ ಇರಬಹುದಲ್ವಾ? ಯಾವುದೇ ಕ್ಯಾಬಿನೆಟ್ ಮಂತ್ರಿಗಳು ತನಿಖೆಗೆ ಒಪ್ತಾರಾ? ತಮ್ಮ ಮುಖ್ಯಮಂತ್ರಿಗಳ ವಿಚಾರಣೆಗೆ ಶಿಫಾರಸು ಮಾಡ್ತಾರಾ?
ಶಶಿಕಲಾ ಜೊಲ್ಲೆ ಕೇಸ್ನಲ್ಲಿ ವಿಡಿಯೋ ಸಾಕ್ಷಿಗಳಿದೆ. ಆದರೂ 2.5 ವರ್ಷ ರಾಜ್ಯಪಾಲರು ತನಿಖೆಗೆ ಕೊಡಲಿಲ್ಲ. ನಿರಾಣಿ ಕೇಸ್, ಕುಮಾರಸ್ವಾಮಿ ಕೇಸ್ ಹಿಂತಿರುಗಿಸಿದ್ದಾರೆ. ಆದರೆ ಸಿಎಂ ವಿರುದ್ಧ ತರಾತುರಿಯಲ್ಲಿ ಅನುಮತಿ ನೀಡಿದ್ದಾರೆ. ಅದು ಸಿಎಂ ಸಹಿ ಇಲ್ಲದ 23 ವರ್ಷಗಳ ಹಳೆ ಕೇಸ್ಗೆ. ರಾಜ್ಯಪಾಲರು ಜನರಿಂದ ಆಯ್ಕೆಯಾಗಿಲ್ಲ, ನೇಮಕ ಆದವರು. ಹೀಗಾಗಿ ರಾಜ್ಯಪಾಲರಿಗೆ ಹೆಚ್ಚಿನ ಉತ್ತರದಾಯಿತ್ವ ಇದೆ. ರಾಷ್ಟ್ರಪತಿ ಆಳ್ವಿಕೆ ಹೇರುವಷ್ಟು ಅಧಿಕಾರವೂ ಅವರಿಗಿದೆ. ಇದೆಲ್ಲ ನೋಡ್ತಿದ್ರೆ ರಾಷ್ಟ್ರಪತಿ ಆಳ್ವಿಕೆಗಿಂತ ಹೆಚ್ಚು ರಾಜಕೀಯ ಪ್ರೇರಿತ ಅನ್ನಿಸ್ತಿದೆ.
ರಾಷ್ಟ್ರಪತಿ ಆಳ್ವಿಕೆ ಹೇರಿದ ಕೇಸ್ ಸೆಕ್ಷನ್ 17A ಕೇಸ್ಗಿಂತ ಗಂಭೀರವೇ? ಆರ್ಟಿಕಲ್ 356ರ ತೀರ್ಪುಗಳನ್ನು ಸೆಕ್ಷನ್ 17A ಕೇಸ್ಗೆ ಉಲ್ಲೇಖ ಸರಿನಾ?
ಜುಜುಬಿ ಸೈಟಿಗೆ ಸಿಎಂ ಕುಟುಂಬ ಹೀಗೆಲ್ಲ ಮಾಡಿಲ್ಲ. 60-40ರ ಅನುಪಾತಕ್ಕೆ ಅವರ ತಕರಾರು ಇರಲಿಲ್ಲ. ಆದರೆ 50:50ರ ಅನುಪಾತಕ್ಕೆ ತಕರಾರು ತೆಗೆದಿದ್ದಾರೆ. ಪರಿಹಾರದ ಸೈಟು ಕೊಟ್ಟಿದ್ದು ಸಿದ್ದರಾಮಯ್ಯ ಅಲ್ಲ, ಮುಡ. ಸಂಬಂಧಿಕರು, ಅಧಿಕಾರಿಗಳು ಅಸೂಯೆಯಿಂದ ಮಾಡಿರಬಹುದು. ಅದಕ್ಕೆಲ್ಲ ಸಿದ್ದರಾಮಯ್ಯರನ್ನು ಹೊಣೆ ಮಾಡುವುದು ಸರಿಯಲ್ಲ. ಜನಪ್ರಿಯ ನಾಯಕನ ವಿರುದ್ಧ ಗವರ್ನರ್ ಅನುಮತಿಸಬಾರದಿತ್ತು.
ಮೂಡಾದಿಂದ ಅಂತಿಮ ಭೂಸ್ವಾಧೀನ ಆಗಿ ಹೋಗಿದೆ. ಹಾಗಿದ್ಮೇಲೆ ಮೂಡಾಗೆ ಸಂಪೂರ್ಣ ಜಮೀನು ಹೋಗ್ಬೇಕಿತ್ತಲ್ವಾ? ಹೋಗ್ಲಿ, ಸ್ವಾಧೀನದಲ್ಲೇ ಭೂಮಿ ಇತ್ತು ಅಂದ್ಕೊಳ್ಳೋಣ. ಹಾಗಿದ್ಮೇಲೆ ಭೂಮಾಲೀಕರು ಲೇಔಟ್ ಮಾಡಲು ಹೇಗೆ ಬಿಟ್ರು? ಭೂ ಸ್ವಾಧೀನ ಆದಾಗ್ಲೇ ಏಕೆ ಮೂಡಾ ಬಡಾವಣೆ ವಿರೋಧಿಸಲಿಲ್ಲ? ವಾದ ಪ್ರತಿವಾದ ಕೇಳಿದ್ದು ತೀರ್ಪನ್ನ ಕಾಯ್ದಿರಿಸುತ್ತಿದ್ದೇವೆ. ಅಲ್ಲಿವರೆಗೂ ಪ್ರಕರಣದಲ್ಲಿ ಮಧ್ಯಂತರ ಆದೇಶ ಮುಂದುವರಿಸಿ.
ಹೀಗೆ ವಾದ ಪ್ರತಿವಾದ ಆಲಿಸಿದ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ಯಾವತ್ತು ತೀರ್ಪು ಪ್ರಕಟ ಮಾಡ್ತಾರೆ, ಏನಂತ ತೀರ್ಪನ್ನ ಕೊಡ್ತಾರೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. ಗಂಗಾಧರ್ ವಾಗಟ, News18 Bengaluru.
ರಾಜ್ಯ ಬಿಜೆಪಿಯ ಬಣ ಬಡಿದಾಟಕ್ಕೆ ಕೊನೆಗೂ ಬ್ರೇಕ್ ಬಿದ್ದಿದೆ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಆರ್ಎಸ್ಎಸ್ ಮುಖಂಡ ಮುಕುಂದ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅತೃಪ್ತರನ್ನ ಸಮಾಧಾನಪಡಿಸುವ ಕೆಲಸ ಆಗಿದೆ. ಇನ್ನು ಮುಂದೆ ಭಿನ್ನಮತೀಯ ಚಟುವಟಿಕೆ ಬಿಟ್ಟು ಒಗ್ಗಟ್ಟಿನಿಂದ ಹೋಗುವ ನಿರ್ಧಾರದ ಘೋಷಣೆ ಮಾಡಿದ್ದಾರೆ ಅತೃಪ್ತರು. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, R Ashok ನೇತೃತ್ವದ ಹೋರಾಟಕ್ಕೆ ಅಪಸ್ವರ ಎತ್ತಿ ಅತೃಪ್ತ ನಾಯಕರು ಪಕ್ಷದಿಂದ ಅಂತರ ಕಾಯ್ದುಕೊಂಡಿದ್ರು. ಅಂಥವರನ್ನೆಲ್ಲ ಕರೆಸಿದ ಆರ್ಎಸ್ಎಸ್ ಮುಖಂಡ ಮುಕುಂದ್ ಅವರು ಅತೃಪ್ತರನ್ನ ಓಲೈಸುವ ಕಸರತ್ತು ನಡೆಸಿದ್ರು. ಬೆಂಗಳೂರಿನ ರಾಷ್ಟ್ರೋತ್ಥಾನ ಯೋಗ ಕೇಂದ್ರದಲ್ಲಿ ಅಸಮಾಧಾನಿತರ ಸಭೆ ನಡೆಯಿತು. ಬಿಜೆಪಿಯ ರೆಬಲ್ಗಳಾದ yatnal, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ ಭಾಗಿಯಾಗಿದ್ರು. ಸಂಧಾನಕ್ಕೆ ಅಂತ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕೂಡ ಬಂದಿದ್ರು. ಸಭೆಯಲ್ಲಿ ವರಿಷ್ಠರಿಗೆ ವಿಜಯೇಂದ್ರ ಎದುರಲ್ಲೇ yatnal, ಬೆಲ್ಲದ್, ವಿ ಸೋಮಣ್ಣ ಸೇರಿ ಹಲವರು ದೂರು ಕೊಟ್ಟಿದ್ದಾರೆ. ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಲಿಂಗಾಯತ ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲಾಯಿತು. ಕಾಂಗ್ರೆಸ್ ಜೊತೆ ಹೊಂದಾಣಿಕೆ, ಸರ್ಕಾರದ ವೈಫಲ್ಯಗಳ ಬಗ್ಗೆ ಪ್ರಬಲ ಹೋರಾಟ ರೂಪಿಸುವಲ್ಲಿ ಎಡವಿರುವುದು, ಹಿರಿಯರ ಕಡೆಗಣನೆ ಮತ್ತು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ಪಕ್ಷದಲ್ಲಿ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ ಆಪ್ತರಿಗೆ ಅವಕಾಶ ನೀಡಿಲ್ಲ. ಸಮರ್ಥವಾಗಿ ಪಕ್ಷ ಸಂಘಟನೆ ಆಗದಿರೋದು, ಯಡಿಯೂರಪ್ಪ ಪಕ್ಷದ ತೀರ್ಮಾನಗಳಿಂದ ದೂರ ಉಳಿಯುವಂತೆ ಮಾಡೋದು, ನಮ್ಮ ನಮ್ಮ ತಂತ್ರ ಕುತಂತ್ರದಿಂದ ಕಳೆದ ಚುನಾವಣೆಯಲ್ಲಿ ಪಕ್ಷ ಸೋಲು ಕಾಣಬೇಕಾಯಿತು ಅಂತ ಹೀಗೆ ಹತ್ತು ಹಲವು ಆರೋಪಗಳನ್ನ ವರಿಷ್ಠರ ಬಳಿ ರೆಬಲ್ ನಾಯಕರು ಮಂಡಿಸಿದ್ರು. ಇದಕ್ಕೆ ಪ್ರತಿಯಾಗಿ ವಿಜಯೇಂದ್ರ ಕೂಡ ತಿರುಗೇಟು ಕೊಟ್ಟಿದ್ದಾರೆ. ತಾವು ಅಧಿಕಾರ ವಹಿಸಿಕೊಳ್ಳೋಕು ಮುನ್ನ ಇದ್ದ ಪಕ್ಷದ ಪರಿಸ್ಥಿತಿ ಬಗ್ಗೆ ಹೇಳಿದ ವಿಜಯೇಂದ್ರ, ಅಧಿಕಾರ ವಹಿಸಿಕೊಂಡ ನಂತರ ಪಕ್ಷಕ್ಕೆ ಹೆಚ್ಚಾಗಿರುವ ಶಕ್ತಿ ಬಗ್ಗೆ ಹೇಳಿದರು. ಇಲ್ಲಿವರೆಗೆ ಸರ್ಕಾರದ ವಿರುದ್ಧ ಮಾಡಿದ್ದ ಹೋರಾಟಗಳು, ಅದರಿಂದ ಪಕ್ಷಕ್ಕೆ ಆಗಿರುವ ಲಾಭ ಏನು ಅಂತ ವರಿಷ್ಠರಿಗೆ ತಿಳಿಸಿದ್ರು. ಅಲ್ಲದೆ ಮೂಡಾ ಪ್ರಕರಣದಲ್ಲಿ ಮೈಸೂರಿಗೆ ನಡೆಸಿದ ಪಾದಯಾತ್ರೆಯಿಂದ ಸಿಎಂ ಸಿದ್ದರಾಮಯ್ಯಗೆ ಆಗಿರುವ ಹಿನ್ನಡೆ, ಹಳೆ ಮೈಸೂರು ಭಾಗದಲ್ಲೂ ಪಕ್ಷಕ್ಕೆ ಸಿಕ್ಕಿರುವ ಬೆಂಬಲದ ಬಗ್ಗೆ ಹೇಳಿ ನನ್ನ ವಿರುದ್ಧ ಮಾತಾಡೋ ನಾಯಕರ ಕ್ಷೇತ್ರಗಳಲ್ಲಿ ಪಕ್ಷಕ್ಕೆ ಆಗಿರುವ ಹಿನ್ನಡೆಯ ಮೂಲಕ ಸಮಜಾಯಿಷಿ ಕೊಟ್ಟಿದ್ದಾರೆ.
ಆರೋಪ ಪ್ರತ್ಯಾರೋಪಗಳನ್ನೆಲ್ಲ ಕೇಳಿದ ಸಂಘ ಪರಿವಾರದ ಪ್ರಮುಖರು ಎಲ್ಲರಿಗೂ ಪ್ರತಿಷ್ಠೆ ಮೇಲಾಟ ಬಿಟ್ಟು ಒಗ್ಗಟ್ಟಿನಿಂದ ಹೋಗುವಂತೆ ಸೂಚಿಸಿದ್ರು. ಸಭೆ ಬಳಿಕ ಮಾತನಾಡಿದ yatnal ಹಾಗೂ ಸೋಮಣ್ಣ, ನಮ್ಮ ಭಾವನೆಗಳನ್ನ ಕೇಳುವಂತಹ ವೇದಿಕೆ ಸಿಕ್ತು, ಮನಸ್ಸಲ್ಲಿ ಇರೋದನ್ನ ಹೇಳಿದ್ವಿ, ನಾವೆಲ್ಲರೂ ಬಹಳ ಖುಷಿಯಾಗಿದ್ದೇವೆ ಅಂದ್ರು.
ನೀ ಭಾಜಪ ಅಂತ ನಮ್ಮದು ಒಂದು ಗುಂಪು ಇದೆ. ಪಕ್ಷಕ್ಕೆ ನಿಷ್ಠೆ, ದೇಶಕ್ಕೆ ನಿಷ್ಠೆ, ಸನಾತನ ಹಿಂದೂ ಧರ್ಮಕ್ಕೆ ನಿಷ್ಠೆ. ನೋಡ್ರಿ, ಪಕ್ಷದ ನಿರ್ಣಯಕ್ಕೆ ನಾವು ಎಲ್ಲರೂ ಬದ್ಧ ಆಗ್ಬೇಕು, ತಲೆಬಾಗ್ಬೇಕು. ಪಕ್ಷ ಏನ್ ನಿರ್ಣಯ ಮಾಡ್ತದೆ ಅದು ಬದ್ಧ. ಇದು ಅರವಿಂದ್ ಲಿಂಬಾವಳಿಗೆ ನಾವೆಲ್ಲ ಅಧಿಕಾರ ಕೊಟ್ಟಿದ್ದೀವಿ, ಅವ್ರು ಹೋಗಿ ಕೇಳ್ರಿ. ನೋಡಿ ಸರ್, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಕತ್ತೀವಿ, ಏನಾಗ್ತದೆ ನೋಡೋಣ ಮುಂದೆ. ಬಹಳ ಎಲ್ಲರೂ ನಾವು ಖುಷಿಯಲ್ಲಿದ್ದೀವಿ. ನಮ್ಮ ಭಾವನೆಗಳನ್ನ ಕೇಳುವಂತ ಒಂದು ವೇದಿಕೆ ನಿರ್ಮಾಣ ಆಯಿತು. ನಮ್ಗೆ ಭಾಳ ಸಂತೋಷ ಆಗಿದೆ. ಎಲ್ಲಾನು ಒಂದು ಒಳ್ಳೆ ವಾತಾವರಣದಲ್ಲಿ ಚರ್ಚೆ ಆಗಿದೆ. 4-4.5 ಗಂಟೆ ಎಲ್ಲರ ಮನಸ್ಸಿನಲ್ಲಿದ್ದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು. ಎಲ್ಲರೂ ಕೂಡಿ ಹೋಗ್ಬೇಕಾಗ್ತದೆ. ಪಕ್ಷ ಹೇಳಿದ್ಮ್ಯಾಗ ಹೋಗ್ಬೇಕು. ಪಕ್ಷಕ್ಕಿಂತ ದೊಡ್ಡವ ಯಾರು ವ್ಯಕ್ತಿ ಅಲ್ಲ.
ಸರ್, ಇನ್ಮೇಲೆ ಮನೆ ಒಟ್ಟಾಗಿ ಹೋಗ್ತಾರ ಸರ್?
ನಮಗೆ ಒಳ್ಳೆ ಸೂಚನೆ ಇದೆ, ಆನಂದವಾಗಿದ್ದೀವಿ.
ವಿಜಯೇಂದ್ರ ಮತ್ತೆ ಯಡಿಯೂರಪ್ಪರ ಶಕ್ತಿಗೆ ಪರ್ಯಾಯವಾಗಿ ತಮ್ಮ ಶಕ್ತಿಯ ನಾಯಕತ್ವ ಸ್ಥಾಪಿಸಿಕೊಳ್ಳಲು ವಿಪಕ್ಷ ಅಥವಾ ರಾಜ್ಯಾಧ್ಯಕ್ಷ ಸ್ಥಾನ ಕೊಡುವಂತೆ ಅತೃಪ್ತರು ಡಿಮ್ಯಾಂಡ್ ಇಟ್ಟಿದ್ದಾರೆ. ವಿರೋಧ ಪಕ್ಷದ ನಾಯಕ ಅಶೋಕ್ ಬದಲಾವಣೆಗೂ ಮನವಿ ಮಾಡಿದ್ದಾರೆ ಎನ್ನಲಾಗಿದೆ. ಇದೆಲ್ಲ ಬೆಳವಣಿಗೆ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದೆ. ಆರ್ಎಸ್ಎಸ್ ಮೂಲಕ ಸಂತೋಷ ಕೂಟದ ಆಟ ಮತ್ತೆ ಶುರುವಾಗಿದೆ. ವಿಜಯೇಂದ್ರರನ್ನ ಕಟ್ಟಿಹಾಕಲು ಸ್ವತಃ ಆರ್ಎಸ್ಎಸ್ ಅಖಾಡಕ್ಕೆ ಇಳಿದಿದೆ. ಹೆಸರಿಗೆ ಮಾತ್ರ ಸಂಧಾನ ಸಭೆ, ಅಸಲಿಗೆ ಇದು ವಿಜಯೇಂದ್ರರಿಗೆ ಮೂಗುದಾರ ಹಾಕುವ ಸಭೆ ಎಂದಿರುವ ಕೈಪಡೆ ಹರಿದ ಬಟ್ಟೆಯನ್ನ ಹೊಲಿಯಬಹುದು, ಒಡೆದ ಮಡಿಕೆಯನ್ನ ಜೋಡಿಸಲು ಸಾಧ್ಯವೇ ಅಂತ ಕಾಲೆಳೆದಿದೆ. ಸಂಘ ಪರಿವಾರದ ನಾಯಕರ ಮಾತಿಗೆ ಬಿಜೆಪಿ ನಾಯಕರು ತಲೆಯಾಡಿಸಿ ಬಂದಿದ್ದಾರೆ. ಆದರೆ ಬದಲಾಗೋ ರಾಜಕೀಯ ಸನ್ನಿವೇಶಗಳು ಮತ್ತೆ ಬಿಜೆಪಿಯಲ್ಲಿ ಬಂಡಾಯದ ಬಾವುಟ ಹಾರಿಸೋಕೆ ಅವಕಾಶ ಕೊಟ್ಟರೆ ಏನು ಅನ್ನೋದು ಸದ್ಯದ ಪ್ರಶ್ನೆ. Krishnajeevi, political bureau, News 18. ಈಗ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಪ್ರಮುಖ ಸುದ್ದಿಯನ್ನು ಕ್ವಿಕ್ ಆಗಿ ನೋಡೋಣ ಎಕ್ಸ್ಪ್ರೆಸ್ ನ್ಯೂಸ್ ಅಲ್ಲಿ.
ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ಸುಪ್ರೀಂ ಕೋರ್ಟ್ನ ಸಿಜೆಐ ಚಂದ್ರಚೂಡ್ ನಿವಾಸದಲ್ಲಿ ಗಣೇಶ ಪೂಜೆಯಲ್ಲಿ ಭಾಗಿಯಾಗಿದ್ರು. ಇದು ಈಗ ವಿವಾದವಾಗಿದೆ. ಪ್ರಧಾನಿ ಮತ್ತು ಸಿಜೆಐ ಮಧ್ಯೆ ಈ ಮಟ್ಟದ ಆತ್ಮೀಯತೆ ಇರುವಾಗ ನಮಗೆ ನ್ಯಾಯ ಸಿಗುತ್ತಾ ಅಂತ ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ನಾಯಕ ಸಂಜಯ್ ರಾವತ್ ಪ್ರಶ್ನಿಸಿದ್ರು. ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾದ ಇಂದಿರಾ ಜೈಸಿಂಗ್, ಪ್ರಶಾಂತ್ ಭೂಷಣ್ ಕೂಡ ಆಕ್ಷೇಪ ಎತ್ತಿದ್ದಾರೆ. ಕೋಲ್ಕತ್ತಾದಲ್ಲಿ ವೈದ್ಯ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ವೈದ್ಯರ ಪ್ರತಿಭಟನೆ ಮುಂದುವರೆದಿದೆ. ಇದರ ನಡುವೆ ಹೊಸ ಬಾಂಬ್ ಸಿಡಿಸಿರುವ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಜನರ ಹಿತಾಸಕ್ತಿ ಸಲುವಾಗಿ ನಾನು ರಾಜೀನಾಮೆ ನೀಡಲು ಸಿದ್ಧ ಅಂತ ಹೇಳಿದ್ದಾರೆ. ಹಳೆ ಕಟ್ಟಡ ತೆರವು ಮಾಡುವ ವೇಳೆ ಕಾಂಕ್ರೀಟ್ ಬೀಮ್ ಕುಸಿದು ಇಬ್ಬರು ಕಾರ್ಮಿಕರು ಮೃತಪಟ್ಟಿದ್ದಾರೆ. ಇಬ್ಬರು ಕಾರ್ಮಿಕರಿಗೆ ಗಾಯಗಳಾಗಿವೆ. ಮಂಗಳೂರಿನ ಸಿಜೆ ಕಾಮತ್ ರಸ್ತೆಯಲ್ಲಿ ಈ ಒಂದು ಅವಘಡ ಸಂಭವಿಸಿದೆ.
ಸಿಎಂ ಸಿದ್ದರಾಮಯ್ಯ ಇವತ್ತು 100 ನೂತನ ಬಿಎಂಟಿಸಿ ಬಸ್ಗಳನ್ನು ಲೋಕಾರ್ಪಣೆ ಮಾಡಿದ್ರು. ಆಮೇಲೆ ಬೆಂಗಳೂರು ಸಿಟಿ ರೌಂಡ್ಸ್ ಹಾಕಿ ರಸ್ತೆ, ಸೇತುವೆ, ಮೆಟ್ರೋ ಕಾಮಗಾರಿಗಳ ಪರಿಶೀಲನೆ ಮಾಡಿದ್ರು. ಬಳಿಕ ನಮ್ಮ ಮೆಟ್ರೋ ಏರಿ ವಿಧಾನಸೌಧಕ್ಕೆ ಪ್ರಯಾಣ ಬೆಳೆಸಿದ್ರು. ಆಜಾನ್ ಮತ್ತು ನಮಾಜ್ ವೇಳೆ ಹಿಂದೂ ದೇಗುಲಗಳಲ್ಲಿ ಮೈಕ್ ಬಂದ್ ಮಾಡುವಂತೆ ಬಾಂಗ್ಲಾದಲ್ಲಿ ಆದೇಶ ಹೊರಬಿದ್ದಿದೆ. ಬಾಂಗ್ಲಾದಲ್ಲಿ ನಡೆಯುವ ಅತಿದೊಡ್ಡ ದುರ್ಗಾ ಪೂಜೆಯಲ್ಲಿ ಧಾರ್ಮಿಕ ಸಾಮರಸ್ಯ ಕಾಪಾಡಲು ಈ ನಿಯಮ ಅಂತ ಸಮರ್ಥನೆ ಮಾಡಿಕೊಂಡಿದೆ ಬಾಂಗ್ಲಾ. ಅನಾರೋಗ್ಯದಿಂದ ಬಳಲ್ತಾ ಇದ್ದ ಸಿಪಿಐಎಂ ನಾಯಕ ಸೀತಾರಾಮ್ ಯೆಚೂರಿ ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಇಹಲೋಕ ತ್ಯಜಿಸಿದ್ದಾರೆ. ಮೃತದೇಹವನ್ನ ಕುಟುಂಬಸ್ಥರು ಏಮ್ಸ್ ಆಸ್ಪತ್ರೆಗೆ ದಾನ ಮಾಡಿದ್ದಾರೆ. ಸೀತಾರಾಮ್ ಯೆಚೂರಿ ನಿಧನಕ್ಕೆ ರಾಜಕೀಯ ಗಣ್ಯರು ಸಂತಾಪ ಸೂಚಿಸಿದ್ರು.
ಈ ಎಲ್ಲ ಸುದ್ದಿಯೊಂದಿಗೆ ಇವತ್ತಿನ ಸೂಪರ್ ಪ್ರೈಮ್ ಅಟ್ 9 ಅನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.